Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಅನ್ಕೊಂಡಿನಿ.
ನಮಗ ನೂಡಲ್ಸ್ ಬೇಕು.
ಇವತ್ತು ನೂಡಲ್ಸ್ ಬೇಕು ನಿನಗ? ನೋಡು, ಅರವಿಂದ ನೂಡಲ್ಸ್ ಬೇಕಂತ. ಸೊ ಬರ್ರಿ, ಇವತ್ತಿನ ಡೇ ವ್ಲಾಗ್ ಹೆಂಗ್ ಹೋಗುತ್ತಾ ಏನು ಅಂತ ಹೇಳಿ ನೋಡೋಣಂತ ಈಗ ಸ್ಟಾರ್ಟ್ ಮಾಡಾಕಂತೀನಿ. ಅನ್ವಿತನು ನೋಡ್ರಿ ಇಲ್ಲೇ.
ಎಷ್ಟು ಚಲೋ ಆಗೈತ್ ನೋಡಲ್ಲಿ.
ಅನ್ವಿತ ಅಂತೂ ಇವತ್ತು ಮಸ್ತ್ ರಂಗೋಲಿ ಹಾಕಕತ್ತಾಳ. ಅದ್ರ ರೀತಿ ಚಂದ ಐತಿ. ತೋರಿಸ್ತೀನಿ ಯಾವ ರೀತಿ ರಂಗೋಲಿ ಹಾಕಕತ್ತಾಳ ಅಂತೇಳಿ.
ಮಮ್ಮಿ, ನೋಡಿಲ್ಲ, ಎಷ್ಟು ಚಲೋ ಹಾಕಲ್ಲ ರಂಗೋಲಿ.
ಎಷ್ಟು ಚಲೋ ಹಾಕ್ಯಾಳ. ಏನ್ ಬರೆಯಕತ್ಯಾವ ಈ ಕಡೆ ಸೈಡ್?
ಜೈ ರಾಮ್, ಜೈ ಜೈ ರಾಮ್.
ಜೈ ರಾಮ್ ಜೈ ಜೈ ರಾಮ್ ಬರ್ದೀನ. ನೋಡ್ರಿ, ಈ ರೀತಿ ರಂಗೋಲಿ ಹಾಕ್ಯಾಳ. ಆ್ಯಕ್ಚುಲಿ ರಂಗೋಲಿ ಪುಡಿ ತರಬೇಕು, ತರಾಕ್ ಸೋಡಾ ಸಿಗವಲ್ದು. ಮಾರ್ಕೆಟ್ ಕಡೆ ಅಂತೂ ಹೋಗೇ ಇಲ್ಲ ಊರಿಂದ ಬಂದಿಂದ.
ರಂಗೋಲಿ ಪುಡಿ ತಂದೆ. ಮತ್ತೆ ನನಗೆ ಸರ್ಕಲ್ ಹಾಕಕ್ ಬರಂಗಿಲ್ಲ.
ಬರಂಗಿಲ್ಲ. ಚಕ್ಟಿಸ್ರೆ ಗಾವಕತ್ತಂತಿ.
ನೋಡಿ ಇಲ್ಲಿ ಇದು. ಅದ್ರ ರಂಗೋಲಿಲೇ ಹಾಕಿದ್ರ ಪುಡಿಲೆ ರಂಗೋಲಿ.
ರಂಗೋಲಿ ಪುಡಿಲಿ ಹಾಕಕ್ ಕಲ್ಕೋಬೇಕು.
ಮಸ್ತ್ ಆಕೈತಿ ರಂಗೋಲಿ ಪುಡಿಲೆ. ಅದ್ರ ನಾವ್ ಈಗ ಮತ್ ರೌಂಡ್ ಕಲಿಬೇಕು ಸಾವ್ಕಾಸ.
ಕಲ್ಕೋ. ಅಕ್ಕ ರಂಗೋಲಿ ಹಾಕಕತ್ತಾಳ, ತಮ್ಮ ನೋಡ್ಕೊಂತ ಕುಂತ ನೋಡ್ರಿ.
ಅವನು ನೀ ಕೆಲಸ ಮಾಡ್ಯಾನ.
ಅವನು ಏನ್ ಮಾಡ್ಯಾನ ಕೆಲ್ಸ? ಏನ್ ಮಾಡ್ಯಪ್ಪ ಕೆಲ್ಸ?
ನಾ ಇದನ್ನ ಹೊರ್ಸೇನೆ.
ವಾವ್, ಗುಡ್ ಬಾಯ್.
ಆಚ ಕಡೆದ ನಾವು ಮಕ್ಕೋತೇವಲ್ಲ, ಆ ರೂಮ್ ಕಸ ಗುಡ್ಸೇನಿ, ಮತ್ ಈ ಬಾಲ್ಕನಿ ಮತ್ ಕಸ.
ಹೌದು ಗುಂಡು, ಚೆನ್ನಾಗತ್ಯ. ಬಾ, ಬರ್ರಿ, ಒಳ ಬರ್ರಿ.
ಮತ್ ಹೊರ್ಸೇನಿ. ತಗೋ.
ಅನ್ವಿತಾ ರಂಗೋಲಿ ಹೆಂಗ್ ಹಾಕ್ಯಾಳ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ನನಗಂಕರ್ ಇಷ್ಟ ಆಗೈತಿ. ಫ್ರೆಂಡ್ಸ್, ಇನ್ನು ಕಿಚನ್ ಒಳಗೆ ಏನೇನು ಕೆಲಸ ಮಾಡಿಲ್ಲ. ಜಸ್ಟು ಬೇಳೆ ಕುದಿಸ್ಕೊಂಡಿನಿ ಸಾಂಬಾರು ಮಾಡಾಕ ಅಂಥೇಳಿ. ಸೊಪ್ಪು ಹಾಕಿ, ಮೆಂತ್ಯ ಸೊಪ್ಪು ಹಾಕಿ ಕುದಿಸ್ಕೊಂಡು ಇಟ್ಕೊಂಡೇನಿ ನೋಡ್ರಿ. ಇದಕ್ಕೆ ಒಗ್ಗರಣೆ ಕೊಡ್ಬೇಕೀಗ. ಎದ್ಕೂಡನ ಫಸ್ಟು ಸೊಪ್ಪದು ಕಟ್ ಮಾಡಿ ಬೇಳೆ ಕುದಿಯಕ್ಕೆ ಇಟ್ಬಿಟ್ಟೆ ಫ್ರೆಂಡ್ಸ್. ಆನಂತರ ಮಧ್ಯಾಹ್ನ ಮ್ಯಾಗ ಹಿಂಗೆ ಮಾಡೋದು ಅಂತಂದ್ರೆ ಸೊಪ್ಪು ಬಾಡೋಗ್ಬಿಡ್ತೈತಿ. ಹಂಗಾಗಿ ಕುದಿಸಿ ಇಟ್ಕೊಂಡ್ಬಿಡೋನು, ಯಾವಾಗಾರ ಮಾಡಿದ್ರಾತು, ಮಧ್ಯಾಹ್ನ ಒಗ್ಗರಣೆ ಕೊಟ್ರಾತು ಅಂತೇಳಿ ಫಸ್ಟು ಅದನ್ನ ಮಾಡಿಬಿಟ್ಟೆ ಮುಂಜಾನೆ ಎದ್ದ ಕೂಡಲೇ. ಇನ್ನು ನಾಷ್ಟ ಏನು ಮಾಡೋದು ಅಂತೇಳಿ ಅದ ವಿಚಾರ ಮಾಡಾಕಂತೀನಿ. ಫಸ್ಟ್ ಇವತ್ತು ಈಗ ಚಾ ಇಡಬೇಕು ಅಂತ ಹೇಳಿ ಅನ್ಕೊಂಡಿನಿ. ಹಾಲು ಅದಾವು. ಏನಪ್ಪ?
ಹೊಲಿತಿ ಇವತ್ತ?
ಹೊಲಿತೀನಿ.
ಈಗ? ಚಾ ಮಾಡ್ತೀಯ?
ಚಾ ಮಾಡ್ತೀನಿ ನೋಡಿ ಇವತ್ತು.
ಹಂಗಾರ ನಮಗೂ ಬೇಕು.
ಖುಷಿನಾ ಇವತ್ತು?
ನಮಗೂ ಬೇಕು.
ನೀನ್ ನಿನಗಿಲ್ಲ, ಒಬ್ಬಾಕಿಗೆ ಮಾಡ್ಕೊಳಕತ್ತೀನಿ ನಾನು.
ಆಹಾ.
ಕರೆಗೂ.
ನಮಗೂ.
ಫುಲ್ ಖುಷಿ ಬರ್ತಲ್ಲ ಅರ್ವಿನ್ ನಿನಗೆ?
ಕಾಫಿ.
ಕಾಫಿ ಇಲ್ಲಪ್ಪ.
ಮತ್ತ ಮ್ಯಾಗ ಸಕ್ರಿ ಎಲ್ಲ ಕಾಣಕತ್ತೈತೆ ನೋಡಲ್ಲಿ. ಇಲ್ಲಿ ಸಕ್ಕರೆ.
ಯಾವತ್ತು ಕಾಫಿನ ಮಾಡಿ.
ಕಾಫಿ ಮಾಡ್ಬೋದು, ಸಿಕ್ಕಾಪಟ್ಟೆ ಹೀಟ್ ಆಗತ್ತ. ಮೊದ್ಲ ಈಗ ಬ್ಯಾಸ್ಗಿ, ಮೊದ್ಲ ನಾ ಎಲ್ಲರಿಗೂ ಒಂದ್ ಸ್ವಲ್ಪ ಏನಾರ ಗೋಧಿ ಅಡಿಗೆ ತಿಂದ್ರೆ ಹೀಟ್ ಆಗೇ ಬಿಡ್ತೈತಿ. ಮೊನ್ನೆ ಪಾವ್ ಭಾಜಿ ಮಾಡಿದಾಗ ಜಸ್ಟ್ ಅದು ಪಾವ್ ತಿಂದಿದ್ದಕ್ಕ ಹೀಟ್ ಆಗಿ ಸ್ವಲ್ಪ ಲೈಟ್ ಆಗಿ ಪ್ರಾಬ್ಲಮ್ ಆಗಿತ್ತು. ಇನ್ನ ಕಾಫಿ ಮಾಡ್ಬಿಟ್ರಂದ್ರೆ ಮುಗ್ದ ಹೋತು, ಸಿಕ್ಕಾಪಟ್ಟೆ ಹೀಟ್ ಆಗುತ್ತೆ.
ಮತ್ ಪಾನಿಪುರಿ ಯಾವಾಗ ಮಾಡ್ತಿ ಪಾನಿ?
ಹೌದು, ಬಾಳ ದಿವಸ ಪಾನಿಪುರಿ ತಿಂದೆ.
ಆ ಹಳ್ಳಿಯ ಮನ್ಯಾಗನ ಮಾಡ್ಯಾರ, ಎಷ್ಟು ದಿವ್ಸ ಮಾಡಿಲ್ಲ.
ಈ ಮನೆಗೆ ಬಂದಿದ್ ನಾವು ಮಾಡೈತಲ್ಲ, ಚಿಕ್ಕ ಬಂದಾಗ, ಚಿಕ್ಕ ಬಂದಿದ್ಲಲ್ಲ.
ಯಾವಾಗ? ಅದು ಮಾಡಿ ಬಹಳ ದಿವ್ಸ ಆತು.
ಆಯ್ತು, 3 ವರ್ಷ ಆಯ್ತು ಪಾನಿಪುರಿ ಒಟ್ಟು ಮನ್ಯಾಗ ಮಾಡೇ ಇಲ್ಲ.
ಮತ್ತೆ ಯಾವಾಗ ಮಾಡೋಣ? ಮತ್ತೆ ಯಾವಾಗ ಮಾಡೋಣ?
ಮಾಡೋಣ ಮಾಡೋಣ ಮಾಡೋಣ.
ನಾಳೆ.
ನಾಳೆ.
ಇದು ಸ್ಕೂಲ್ ಸ್ಟಾರ್ಟ್ ಆಗೋರಾಗ ಮಾಡ್ತೀನಿ, ಓಕೆನಾ?
ಪಾವ್
ಬ್ರೆಡ್ ಖಾಲಿ.
ಯಾರು ತಿಂದಾರ? ಅಯ್ಯೋ, ನಾ ಬ್ರೆಡ್ ಅದಾವ ಅಂತೇಳಿ ನಾ ಚಾಯ್ ಇಡಾಕಂತೀನಿ ಅನ್ವಿತಾ. ಓ, ಬಿಸ್ಕಿಟ್ ತಂಬೋಗು, ನಾ ಬನ್ ಅದಾವು ಅಂತೇಳಿ. ಯಾರು ತಿಂದಾಗ್ರ? ಪಪ್ಪ ತಿಂದ್ರೇನು?
ಇಲ್ಲ.
ಮತ್ತ?
ಯಾರು ಯಾಂಬ?
ಈಗ ಮಕ್ಕಳು ಅಂಗಡಿಗೆ ಹೋದ್ರ ನೋಡ್ರಿ ಬಿಸ್ಕಿಟ್ ತೊಗೊಂಬರಾಕ ಅಂತೇಳಿ. ಮತ್ತೆ ಪಾವ್ ಇರ್ಲಲ್ಲ, ಪಾವ್ ಅದಾವ ಅಂತೇಳಿ ನಾನು ಚಾ ಮಾಡಿದೆ, ಇಲ್ಲ ಅಂದಿದ್ರೆ ಮಾಡ್ತಿರ್ಲಿಲ್ಲ. ಮೊನ್ನೆ ಪಾವ್ ಭಾಜಿ ಮಾಡಿದಾಗ ಒಂದ್ ಸ್ವಲ್ಪ ಪಾವ್ ಉಳ್ದಿದ್ದು, ಹಂಗಾಗಿ ಚಾ ಮಾಡಿದ್ರಾಯ್ತು. ಇನ್ನು ಹೆಂಗಿದ್ರು ನಾಷ್ಟ ಮಾಡಿರಲ್ಲ, ನಾಷ್ಟ ಮಾಡಿದ್ರೆ ಮತ್ತೆ ಹೊಟ್ಟೆ ಹಸಿವು ಆಗುತ್ತ. ಸೊ ಚಾ ಮತ್ತು ಪಾವ್ ತಿಂದ್ರೆ ಒಂದ್ ಸ್ವಲ್ಪ ಸಮಾಧಾನ ಆಗುತ್ತ. ಮತ್ತೆ ನಿಧಾನಕ್ಕೆ ನಾಷ್ಟ ಮಾಡಿದ್ರಾತು ಅಂತೇಳಿ ಅನ್ಕೊಂಡ್ರೆ ಪಾವ್ ಇಲ್ಲ. ಹಸ್ಬೆಂಡ್ ಇಲ್ಲ, ತಮ್ಮ ಇಬ್ರು. ತಮ್ಮನೂ ಏನ್ ತಿಂದಿರಕ್ಕಿಲ್ಲ ಅಂತ ಅನ್ಕೊಂತೀನಿ, ಹಸ್ಬೆಂಡ ತಿಂದಿರ್ಬೋದು. ತರಕ್ ಹೋಗ್ಯಾರ ಈಗ ಇಬ್ರು, ಅಕ್ಕನ ತಮ್ಮ ಹೋಗ್ಯಾರ ಈಗ ಅಂಗಡಿಗೆ. ಅಲ್ಲೇ ಬಿಸ್ಕಿಟ್ ಪ್ಯಾಕೆಟ್ ಹರ್ಕೊಂಡ್ ತಿನ್ಕೊಂತಾನ ಬರಕಂತೀನಪ್ಪ.
ಒಂದ್ ಬಕೆಟ್ ಬಂದೈತಿ. ದೊಡ್ಡ ಅದು ದೊಡ್ಡ.
ಎಷ್ಟು ಇದಕ್ಕೆ? ಎಷ್ಟು ರೂಪಾಯಿ?
10 10 ರೂಪಾಯಿ.
ಏ, ದೊಡ್ಡದೈತಿ ಇದು ಪ್ಯಾಕ್. ಈಗ ಇಷ್ಟು ದೊಡ್ಡ ಬರಂಗಿಲ್ಲ, ಮೊದಲು ಬರ್ತಿದ್ದು. ಅಂದ್ರೆ ಇಲ್ಲೇ
ಅಲ್ಲಿ ದೊಡ್ಡ ಬರ್ತಾವ.
10 ರುಪೀಸ್ ಅನ್ವೈತೆ ಇದು ಬಿಸ್ಕಿಟ್. ಎಷ್ಟು ದೊಡ್ಡದೈತಿಲ್ಲ ಇದು ಪ್ಯಾಕ್. ಈ ಮೊದಲು ಇಷ್ಟು ಇಷ್ಟು ದೊಡ್ಡ ಬರ್ತಿದ್ದಿಲ್ಲ, ಸಣ್ಣ ಬರ್ತಿದ್ದು.
ನಂಗೆ ನಾಲ್ಕು ಕೊಡ, ನಾಲ್ಕು.
ಅಲ್ಲೇ ಹರ್ಕೊಂಡ್ ತೊಗೊಂಬಂದ್ಬಿಟ್ಟಿ ನೋಡಿ, ಚಂದ ಆಗಿರ್ದಿಲ್ಲ ಬಿಟ್ಟಿಲ್ಲ. ಎಷ್ಟು ತಗೊಂಡಿದ್ದಿ?
ಏಸು ತಗೊಂಡಿಲ್ಲ, ಬರೇ ಒಂದ.
ಇದು 20 ಬಿಸ್ಕಿಟ್ ಅದಾವ ಒಂದ್ ಪ್ಯಾಕೆಟ್ ಒಳಗೆ.
ಅಂದ್ರ buy one get one free mummy, 1 ರೂಪಾಯಿ. 1 ರೂಪಾಯಿಕ.
10 ಗ್ರಾಮ್ ಎಕ್ಸ್ಟ್ರಾ ಐತಿದ. ಬಾ, 10 ಗ್ರಾಮ್ ಎಕ್ಸ್ಟ್ರಾ. ಅದಕ್ಕ
ಇಟ್ಟಿಟ್ಟ ಬರ್ತಿದ್ವು ಪೈಲ 10 ರುಪೀಸ್, ಅದಕ್ಕೆ 5 ರುಪೀಸ್ ಆಗ್ಯಾವ.
ಅದಕ್ಕೆ ಇಷ್ಟು ದೊಡ್ಡ ಪ್ಯಾಕ್ ಬಂದೈತಿ. ನೀರು ಜಾಸ್ತಿ ಕುಡಿದ್ರೆ ಬಿಸಿ ಹಿಡ್ಕೊಂಡ್ಬಿಡ್ತೈತಿ ಮತ್ತೆ. ತಗೋರಿ.
ಬೀಳ್ತೈತ್ ನೋಡ ಅರವಿಂದ್, ಮತ್ತೆ ಹೇಳಾಕತ್ತೇನ.
20 ಅಲ್ಲ, 21 ಬಿಸ್ಕಿಟ್ ಅದಾವ.
ಹಾ.
ಒಂದು 10 ಗ್ರಾಮಿಗೆ ಎಷ್ಟು ಬಿಸ್ಕಿಟ್ ಅನ್ನ ಯಾರಿಗೂ. ಓಕೆ ಫ್ರೆಂಡ್ಸ್, ಇವತ್ತಂತೂ ಚಾ ಬಿಸ್ಕೆಟಿಂದ ನಮ್ಮ ಮಾರ್ನಿಂಗ್ ರುಟೀನ್ ಸ್ಟಾರ್ಟ್ ಆಯ್ತು ನೋಡ್ರಿ. ಮಸ್ತ್ ತಾಯಿ ಮಕ್ಕಳು ಮಾತಾಡ್ಕೊತ ಚಾ ಬಿಸ್ಕೆಟ್ ತಿಂದ್ವಿ. ಸೊ ಈಗ ಸಾಂಬಾರು ಮಾಡೋಕೆ ಕಿಚನಿಗೆ ಬಂದೆ ನೋಡ್ರಿ. ಸಾಂಬಾರಿಗೆ ಈಗ ಒಗ್ಗರಣೆ ಹಾಕ್ಕೊಳಕಂತೀನಿ. ಹಂಗೆ ಸ್ವಲ್ಪ ಬಾಂಡೆ ಇದ್ದು ಆ ಕಡೆ ಚಾ ಮಾಡಿದ್ವಿ ಎಲ್ಲ ಆಗಿಂದಾಗ ತೊಳೆದ್ಬಿಟ್ರೆ ನಮ್ಗೆ ಬರ್ಡನ್ ಅನ್ಸಂಗಿಲ್ಲ ಅಂತೇಳಿ ಅನ್ವಿತಾಗ ಸ್ವಲ್ಪ ಇದ್ದಾಗನ ತೊಳ್ಯಾಕಂತಂದು ಹೇಳಿದೆ. ಆಕಿನ ಈಗ ತೊಳ್ಯಾಕಂತಾಳ. ನಾನೀಗ ಪಟ ಪಟ ಅಂತೇಳಿ ಸಾರಿಗೆ ಒಗ್ಗರಣೆ ಹಾಕಕ್ಕಂತೀನಿ. ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ಮೆಂತ್ಯ ಸೊಪ್ಪಿನ ಸಾಂಬಾರು ಮಾಡಿದ್ದಾಯಿತು. ಫಸ್ಟು ಸಾಂಬಾರನ್ನ ಮಾಡಿಬಿಟ್ಟೆ, ಇಕ್ಕಟ್ಟ ನಾಷ್ಟ ಮಾಡೋದ್ರಾಯ್ತು ಅಂತೇಳಿ. ನಾಷ್ಟಕ್ಕೆ ಈಗ ಉಳ್ಳಾಗಡ್ಡಿ, ಟೊಮೆಟೊನು, ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿನಿ. ಈಗ ನಾಷ್ಟಕ್ಕೆ ಏನು ಮಾಡಕ್ಕಂತೀನಿ ಅಂತಂದ್ರೆ ನೋಡ್ರಿ ಫ್ರೆಂಡ್ಸ್, ಶಾವಿಗೆ ಉಪ್ಪಿಟ್ಟು ಮಾಡಿದ್ರಾಯ್ತು ಅಂಥೇಳಿ. ಸೊ ಶಾವಿಗೆ ತೊಗೊಳಕಂತೀನಿ. ಶಾವಿಗೆ ಉಪ್ಪಿಟ್ಟು ಮಾಡಕ್ಕ ಇಲ್ಲಿ ಒಂದು ಬೊಗಣೆಗ ನೀರು ಕಾಯಕ್ಕೆ ಇಟ್ಟೇನಿ. ಸೊ ಇದು ನೀರು ಕುದಿಯಾಕಂತು ಅಂದ್ರೆ ಶಾವಿಗೆ ಹಾಕಿ ಕುದಿಸ್ಕೊತೀನಿ. ಈಗ ಸಾರನು ರೆಡಿ ಆಯಿತು. ಆಫ್ಟರ್ ಲಾಂಗ್ ಟೈಮ್ ಆದ್ಮ್ಯಾಗ ಶಾವಿಗೆ ಉಪ್ಪಿಟ್ಟು ಮಾಡಕ್ಕಂತೀನಿ ನೋಡ್ರಿ. ಟೈಮ್ ಅಲ್ಲ, ಆ್ಯಕ್ಚುಲಿ ಇಯರ್ ಅಂತ ಹೇಳಬೇಕು, ಇಯರ್ ಆಗೈತಿ.
ಇದು ಪೈಸಾ.
ಒಟ್ಟ ಅಂದ್ರ ಒಟ್ಟ ಅಂದ್ರೆ ಒಟ್ಟ.
ಪೈಸಾ.
ಪೈಸಾ ಮಾಡಕತ್ತೀನಿ ನೋಡಿ.
ಪೈಸಾ.
ಮೇರಾ ಫೇವ್ರೇಟ್ ಪಾಯಸ. ಸೊ ಇವತ್ತು ಶಾವಿಗೆ ಉಪ್ಪಿಟ್ಟು ಮಾಡಕತ್ತೀನಿ, ನೋಡ್ಬೇಕು ಹೆಂಗ್ ಬರುತ್ತಾ ಏನು ಅಂತೇಳಿ.
ಇನ್ನು ಸ್ವಲ್ಪ ತಗೋ.
ಆಕ್ಚುಲಿ ನಾನು ನೆನಪಿರೋಂಗ ಒಂದ್ 3 ಟೈಮ್ ಏನೋ ಮಾಡೀನಿ ಇಲ್ಲಿವರೆಗೂ. ಸ್ಕೂಲ್ ಡೇಸ್ದಾಗ ಒನ್ ಟೈಮ್ ಟೂ ಟೈಮ್ ಮಾಡಿದ್ ನೆನಪೈತಿ. ಆಮೇಲೆ ಅನ್ವಿತಾ ರವಿ ಸಣ್ಣದಿದ್ದಾಗ, ಅನ್ವಿತಾ ಹುಟ್ಟಕ್ಕಿಂತ ಮೊದಲು ಒಂದ್ ಮಾಡೀನಿ, ಅನ್ವಿತಾ ಹುಟ್ಟಿಂದ ಒನ್ ಟೈಮ್ ಮಾಡೀನಿ. ಸೊ ನನಗೆ ನೆನಪಿರೋಂಗ ಇಷ್ಟ ಟೈಮ್ ನೆನಪಿರೋದು. ಅಷ್ಟು ನಂಗೆ ಟೇಸ್ಟ್ ಅನ್ಸಂಗಿಲ್ಲ ಶಾವಿಗೆ ಉಪ್ಪಿಟ್ಟು. ಅದ್ರಾಗ ಬೇರೆ ಈಗಿನ ಶಾವಿಗೆ ಮಷೀನಾಗ ಏನು ಹಿಟ್ಟು ತಗೊಂಡೋಗಿ ಮಾಡಿಸ್ಕೊಂಡ್ ಬಂದಿರ್ತೀವಲ್ಲ, ಸೊ ಈ ಶಾವಿಗೆಲಿ ಅಂಕರ ಶಾವಿಗೆ ಉಪ್ಪಿಟ್ಟು ಅಷ್ಟು ಚಲೋ ಅನ್ಸಂಗಿಲ್ಲ.
ಉಪ್ಪಿಟ್ಟು ಮಾಡಕತ್ತಿ?
ಅಂಗಡಿಯಾಗ ಸಿಗ್ತಾವ ನೋಡ್ರಿ ಪ್ಯಾಕ್ ಒಳಗ.
ಉಪ್ಪಿಟ್ಟು ಮಾಡಕತ್ತಿ, ಶಾವ್ಗಿ ಉಪ್ಪಿಟ್ಟ?
ಎಸ್, ಉಪ್ಪಿಟ್ಟು ಮಾಡಕತ್ತೀನಿ ನೋಡ್ರಿ.
ಯಪ್ಪ, ಹಂಗ.
ನೋಡ್ರಿ, ಪೈಸಾ ಬೇಕಂತಾರ.
ನಂಗ್ ಪೈಸಾ ಬೇಕಾಗಿತ್ತು ಹೋಗ. ನಂಗ್ ಪೈಸಾ ಬೇಕಾ?
ಪೈಸಾ ಯಾವಾಗಾರ ಮಾಡ್ತೀನಿ, ಉಪ್ಪಿಟ್ಟು ಮಾಡೋದು.
ಇಲ್ಲ, ನಂಗ್ ಉಪ್ಪಿಟ್ಟು ಬೇಡ.
ಸೊ ಫ್ರೆಂಡ್ಸ್, ಶಾವಿಗೆ ಉಪ್ಪಿಟ್ಟು ನನಗ ಯಾವ್ದು ಚೆನ್ನಾಗ್ ಅನಿಸ್ತೈತಿ ಅಂತಂದ್ರ, ಅಂಗಡಿ ಒಳಗ ಶಾವಿಗೆ ಪ್ಯಾಕೆಟ್ ಸಿಗುತ್ತಲ್ಲ, ಸೊ ಅದರಲ್ಲೇ ಶಾವಿಗೆ ಉಪ್ಪಿಟ್ಟು ಮಾಡಿದ್ರ ಮಸ್ತ್ ಮಸ್ತ್ ಆಗಿತ್ತು. ಒಂದ್ ಟೈಮ್ ಮಾಡಿದ್ದೆ, ಎದ್ರಾಗ ಫ್ರೀ ಬಂದಿತ್ತು ಅದು ಪ್ಯಾಕೆಟ್, ಶಾವಿಗೆ ಪ್ಯಾಕೆಟ್. ಸೊ ಅವಾಗ ಮಾಡಿದ್ದೆ, ಮಸ್ತ್ ಬಂದಿತ್ತು. ಅದ ಲಾಸ್ಟ್ ಮಾಡಿದ್ದು ನಾನು ಶಾವಿಗೆ ಉಪ್ಪಿಟ್ಟು, ಮತ್ತೆ ಮಾಡೇ ಇಲ್ಲ. ಸೊ ಇದ್ರಲ್ಲೇ ಅಂತೂ ಶಾವಿಗೆ ಉಪ್ಪಿಟ್ಟು ಅಷ್ಟು ಚಲೋ ಆಗಂಗಿಲ್ಲ, ಅದ್ರ ಸಲುವಾಗಿ ನಾನು ಮಾಡಕ ಹೋಗಂಗಿಲ್ಲ, ಬರೀ ಶಾವಿಗೆ ಪಾಯಸ ಮಾಡಿರ್ತೀನಿ. ಸೊ ಈಗ ನೀರ್ ಕುದಿಯಾಕತ್ತಾವು, ಕುದಿಸ್ಕೊಂಡು ಒಗ್ಗರಣೆ ಹಾಕ್ಬಿಡ್ತೀನಿ. ಸರಿ ನೋಡಿ, ಹಿಂಗೆಲ್ಲ ಮಾಡ್ತೀನಿ ನೋಡೋರು ಕಿತಾಪತಿ ನೀನು.
ಪೈಸಾ.
ಫಸ್ಟ್ ಟೈಮ್ ನೀವು ಒಮ್ಮೆ ಶಾವಿಗೆ ಉಪ್ಪಿಟ್ಟು ತಿಂದೇನ ಇಲ್ಲ?
ಇಲ್ಲ.
ಊರಿಗೆ ಹೋದಾಗ ತಂಗಿಯೇನೋ ಒನ್ ಟೈಮ್ ಟೂ ಟೈಮ್ ಮಾಡಿದ್ಲು, ಅವಾಗ ತಿಂದಿದ್ಲು. ಇಲ್ಲ, ನಾನು ಅಂಕರ್ ಮಾಡೇ ಇಲ್ಲ.
ಮ್ಯಾಗಿ.
ನೀವು ಮ್ಯಾಗಿ ಅಂದ್ರಿಲ್ಲ, ಅದಕ್ಕ ಶಾವಿಗೆ ಉಪ್ಪಿಟ್ಟು ಮಾಡಿದ್ರು ಮಾಡಾಕತ್ತೀನಿ ನೋಡಿ. ಸರಿ, ಅದು ಚಮಚ ತಂಬೋಗ.
ಅವತ್ತು ಮ್ಯಾಗಿ ಮಾಡಿ.
ಇದು ಮ್ಯಾಗಿ ಗತನೇ ಇರ್ತೈತೆ. ನಾನು ಯಾವ ತರ ಶಾವಿಗೆ ಉಪ್ಪಿಟ್ಟು ಮಾಡ್ತೀನಿ ಅಂದ್ರೆ ಫ್ರೆಂಡ್ಸ್, ಫಸ್ಟ್ ಈ ಕಡೆ ಒಂದ್ ಸೈಡ್ ಒಗ್ಗರಣೆ ಮಾಡ್ಕೊಂತೀನಿ, ಇನ್ನೊಂದ್ ಸೈಡ್ ಶಾವಿಗೆ ಕುದಿಸ್ಕೊಳಕ ಇಟ್ಕೊಂತೀನಿ. ಕುದಿಸ್ಕೊಂಡು ಇದ್ರಲ್ಲಿ ನೀರು ಬಸೋದು, ಇದಕ್ಕ ಮಿಕ್ಸ್ ಮಾಡ್ಬಿಡ್ತೀನಿ ನೋಡ್ರಿ. ಒಗ್ಗರಣೆ ಟೈಪ್ ಮಾಡ್ತೀನಿ. ಅನ್ನ ಹೆಂಗ್ ಸಪ್ರೇಟ್ ಮಾಡ್ಕೊಂಡು ಒಗ್ಗರಣೆ ಮಾಡಿ ಮಿಕ್ಸ್ ಮಾಡ್ತೀವಿ ಅನ್ನಕ್ಕ, ಸೊ ಆ ಟೈಪ್ ಮಾಡ್ತೀನಿ. ಸೊ ಆ ಟೈಪ್ ಮಾಡಿದ್ರೆ ಒಂದ್ ಸ್ವಲ್ಪ ತಿನ್ನುವಂಗಾಗುತ್ತೆ, ಇಲ್ಲ ಅಂತಂದ್ರ ಅಷ್ಟು ಚಲೋ ಅನ್ಸಂಗಿಲ್ಲ. ಒಗ್ಗರಣೆ ಕೊಟ್ಟು ನೀರ್ ಹಾಕಿ ಅದ್ರೊಳಗ ಶಾವಿಗೆ ಹಾಕಿ ಕುದಿಸ್ತೀವಲ್ಲ, ಸೊ ಅದಷ್ಟು ಟೇಸ್ಟ್ ಅನ್ಸಂಗಿಲ್ಲ. ಹಂಗಾಗಿ ನಾನು ಹಿಂಗ್ ಮಾಡ್ತೀನಿ ನೋಡ್ರಿ. ಸೊ ಹಿಂಗ್ ಮಾಡಿದ್ರೆ ಒಂದ್ ಸ್ವಲ್ಪ ತಿನ್ಬೇಕು ಅಂತೇಳಿ ಅನ್ಸುತ್ತೆ. ಭಾಳ ಏನ್ ಮಾಡಕ್ಕಂತಿಲ್ಲ, ಸ್ವಲ್ಪ ಕ್ವಾಂಟಿಟಿ ಮಾಡಕ್ಕಂತೀನಿ. ಭಾಳ ಮಾಡಿದ್ರೆ ಅಷ್ಟು ಚಲೋ ಆಗಂಗಿಲ್ಲ. ಹಂಗಾಗಿ ಕೊತ್ತಂಬರಿ ಇದ್ರೆ ಇನ್ನೂ ಚಲೋ ಆಕಿತ್ತು, ಬಟ್ ಕೊತ್ತಂಬರಿ ಇಲ್ಲ. ಈಗ ಇತ್ತಾಗ ಶಾವಿಗೆ ಕುದ್ದಾವು, ಇನ್ನ ಇದ್ರ ನೀರು ಬಸೋದು, ಇದಕ್ಕ ಮಿಕ್ಸ್ ಮಾಡ್ಬೇಕ. ಶಾವಿಗೆ ಉಪ್ಪಿಟ್ಟು ರೆಡಿ ಆಗುತ್ತ. ನೋಡ್ರಿ, ಈಗ ಮಸ್ತ್ ಶಾವಿಗೆ ಕುದ್ದಾವ ಈಗ. ಸೊ ನೋಡ್ತಾ ಇರ್ಬೋದು, ನೂಡಲ್ಸ್ ತರ ಆಗ್ಯಾವು. ಸೊ ಇದನ್ನೀಗ ಇದಕ್ಕೆ ಮಿಕ್ಸ್ ಮಾಡಿ ಮಾಡ್ಬಿಟ್ರೆ ಶಾವಿಗೆ ಉಪ್ಪಿಟ್ಟು ರೆಡಿ ಆಗುತ್ತೆ ಈಗ.
ಓಕೆ ಫ್ರೆಂಡ್ಸ್, ನೋಡ್ರಿ ಈ ರೀತಿ ಆಗೈತಿ ಶಾವಿಗೆ ಉಪ್ಪಿಟ್ಟು. ಸೊ ಈಗ ಪರ್ಫೆಕ್ಟಾಗಿ ರೆಡಿ ಆಯಿತು. ಸೊ ಒಂದು 5 ನಿಮಿಷ ಈಗ ಅಳೋದಕ್ಕೆ ಬಿಡೋಣ ಅಂತ ಮುಚ್ಚಿ. ಏನ್ ಮಾಡಕಂತೆಪ್ಪ ಅರವಿಂದ್?
ಕೇಕ್.
ನೋಡ್ರಿ, ಅರವಿಂದ್ ಒಂದ್ ಕೆಲಸ ಮಾಡಕತ್ತಾನ, ನಾನು ಒಂದ್ ಮಾಡಿದ್ರೆ ಅವ ಒಂದ್ ಮಾಡಕತ್ತಾನ. ಇನ್ನು ಕೇಕ್ ಮಾಡಕತ್ತಾನ ನೋಡ್ರಿ. ಆ ಬಿಸ್ಕಿಟ್ ಬಟ್ಲೊಳಗ್ ಹಾಕಿ ಚೆನ್ನಾಗಿ ಜಜ್ಜಿ ಪುಡಿ ಮಾಡ್ಯಾನ. ಅದಕ್ಕೆ ಈಗ ಹಾಲು ಹಾಕಕತ್ತಾನ ನೋಡ್ರಿ.
ಸ್ವಲ್ಪ ಹಾಕೊಂಡ್ರೆ.
ಎಲ್ ನೋಡಿಯಪ್ಪ ಬಿಸ್ಕಿಟ್ ಕೇಕ್ ಮಾಡೋದು?
ನೀವ್ ಅವತ್ ಮಾಡಿದ್ರಿಲ್ಲ. ಅವಾಗ.
ಯಾವಾಗ ಮಾಡಿದ್ದೆ?
ಅವತ್ ಈಸಿಲೇ ಮಾಡಿದ್ರಿಲ್ಲ.
ಅದ ಅವತ್ತಂದ್ರೆ ಯಾವತ್ತ? ಅನ್ವಿತ, ಚಮಚ ತಗೊಂಡೋಗೇನ?
ಯಾ.
ನೋಡ್ರಿ, ಅನ್ವಿತ ಆಗ್ಲೇ ಟೇಸ್ಟ್ ಮಾಡಿದ್ಲು. ಪ್ಲೇಟ್ ತಗೊಂಡೋಗಿ ಇನ್ನೊಂದು.
ಬ್ಯಾಟಿಂಗ್ ಮಸ್ತ್ ಮಾಡ್ತಾನೆ.
ಮಸ್ತ್ ಬ್ಯಾಟಿಂಗ್ ಮಾಡಿ.
ಬ್ಯಾಟಿಂಗ್.
ಬ್ಯಾಟ್.
ಫಸ್ಟ್ ಟೈಮ್ ತಿನ್ನಾಕತ್ತೆ ಶಾವಿಗೆ ಉಪ್ಪಿಟ್ಟು.
ತಿಂದೇ ಇಲ್ಲ. ತಿಂಡಿ ಅನ್ವಿತ, ನೆನಪಿಲ್ಲ ಅನ್ಸುತ್ತ. ಒಟ್ಟ ಮಾಡಿಲ್ಲ, ಇವತ್ತು ಮಾಡಿ ನಾನು.
ನೋಡ್ರಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಶಾವ್ಗಿ ಉಪ್ಪಿಟ್ಟು ಮಾಡ್ಯಾಳು. ನಂಗೆ ಭಾಳ ಇಷ್ಟ ಆಯ್ತು.
ಇಷ್ಟ ಆತ? ಚಲೋ ಆಗೈತಿ ನಡಿ. ಅರವಿಂದ್, ಬಾ, ನಾಷ್ಟ ಮಾಡೋನು.
Spoon, spoon, spoon.
Spoon ತಗೊಂಬ ಅನ್ವಿತಾ. ಮಸ್ತ್ ಐತೆ.
ಸಾಸ್ ತಗೊಂಬ.
ಇವ್ರು ಸಾಸ್ ಹಾಕೋತಾರ. ಶಾವಿಗೆ ಉಪ್ಪಿಟ್ಟಿದೆ, ಮ್ಯಾಗಿ ಏನಿದೆ?
ಮತ್ತೆ ಮ್ಯಾಗಿದು. ಮಮ್ಮಿ, ನಿನಗೆ ಎದ್ರ ಗತೆ ಕಾಣಕತೈತಿ?
ಇದು ನೋಡ್ರಿ ಫ್ರೆಂಡ್ಸ್, ನಿಮ್ಗೆ ಎದ್ರಗತೆ ಕಾಣಕಂತೈತಿ ಅಂತ ಕಮೆಂಟ್ ಮಾಡಿ ಹೇಳ್ರಿ.
ಇದನ್ನ ನಾನ ಮಾಡೇನಿ.
ಇದು ಬರ್ಡ್ ಗತೆ ಕಾಣಕತೈತಿ ನೋಡ್ರಿ. ಎಷ್ಟ್ ಚಂದ ಮಾಡ್ಯಾರ ನೋಡ್ರಿ. ಸೇಮ್ ಯಾವುದೋ ಪಕ್ಷಿ ತರನ ಕಾಣಕಂತೈತಿ. ಬಾವುಲಿ ಅಂತಾರಲ್ಲ, ಸೊ ನನಗೆ ಆ ರೀತಿ ಕಾಣಕಂತೈತಿ. ಸೊ ನಿಮಗೆ ಯಾವ ರೀತಿ ಕಾಣಕತೈತಿ ಅಂತ ಹೇಳ್ರಿ.
ಓ, ಗುಡ್ಯಾಗ ಇರ್ತಾವಲ್ಲ ಆ ಪಕ್ಷಿ ಇದು.
ಹಂಗತೆ.
ಗುಡ್ಯಾಗ.
ಹಾ, ಹಂಗೈತಿಲ್ಲ ಇದು?
ಹಾ.
ನೋಡ್ರಿ, ಸೇಮ್ ಬಾವಲಿ ಪಕ್ಷಿ ಇರುತ್ತಲ್ಲ, ಸೊ ಸ್ವಲ್ಪ ಹಂಗ ಕಾಣಕತೈತಿ ನೋಡ್ರಿ.
ದುರ್ಗಾದೇವಿ ಕಡೆ ಎರಡು ಗಿಡಗಳು ಬಹಳ ಅದಾವಲ್ಲ, ಅಲ್ಲಿ ಕುಂತಿರ್ತಾವಲ್ಲ, ಅವ ಪಕ್ಷಿ ಇದು.
ಇದ್ರ ಬಾಯಿ ಇಲ್ವ? ಅದ ಪಕ್ಷಿ ಗತೆ ಕಾಣಕತೈತಿ ನೋಡ್ರಿ. ಇದು ಮುಂದಲ್ದ ಫೇಸ್ ನೋಡ್ತಾರದು ಫ್ರೆಂಡ್ಸ್, ಪಕ್ಷಿ ಗತನೆ ಮಾಡ್ಯಾನ ನೋಡ್ರಿ. ಹೆಂಗ್ ಮಾಡ್ಯಾನ ಪೇಪರ್ಲೆ, ಆರ್ಟ್ ಅಂಡ್ ಕ್ರಾಫ್ಟ್ ಟಿವಿ ಒಳಗ್ ನೋಡ್ಕೊಂಡ್ ಮಾಡ್ಯಾನ. ಮಸ್ತ್ ಮಾಡ್ಯಾರ.
ನಾ ಈ ಸಲ ಟಿವಿ ಒಳಗ್ ನೋಡ್ಕೊಂಡ್ ಮಾಡಿಲ್ಲ, ಹಂಗ ಮಾಡೇನಿ.
ಟಿವಿ ಒಳಗ್ ನೋಡ್ಕೊಂಡ್ ಮಾಡಿಲ್ಲ?
ಆಹಾ.
ಮತ್ತೆ ಎಲ್ಲಿ ನೋಡ್ಕೊಂಡ್ ಮಾಡಿದಿ?
ಇಲ್ಲಿ ಮುಂದಿನ ಹೆಂಗ್ ಮಾಡೋದು ಅಂತ ತೋರಿಸ್ಲಿ.
ಹೆಂಗ್ ಮಾಡಿದೆಪ್ಪ ಮುಂದಲ್ದ? ಚೂಪಾಗೈತಿ. ಒಂದ್ ನಿಮಿಷ ತಡಿ.
ತಡಿ. ಇಲ್ಲಿ ಚೂಪಾಗೈತಲ್ಲ, ಅದ ಹಿಂಗ್ ತಗೋಬೇಕ.
ಇಲ್ಲಿ ಮಡಿಚ.
ಹ್ಮ್ ಹ್ಮ್
ಆಮೇಲೆ ಹಿಂಗ.
ವಾ, ಸೂಪರ್ ಅರವಿಂದ್, ಎಷ್ಟು ಮಸ್ತ್ ಮಾಡ್ಯ ನೋಡ್ರಿ ಪೇಪರ್ಲಿ. ನಂಗಂಕರ್ ಭಾಳ ಇಷ್ಟ ಆಯ್ತು. ಸೂಪರ್ ಗುಂಡು. ಸೊ ಫ್ರೆಂಡ್ಸ್, ಈಗ ನೋಡ್ರಿ, ಮಧ್ಯಾಹ್ನ ವ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ. ಮಧ್ಯಾಹ್ನ ಊಟಕ್ಕೆ ಅನ್ನ ಸಾಂಬಾರು, ಸಿಂಪಲ್ ಊಟ. ಇನ್ನು ರೊಟ್ಟಿ ಮಾಡಿಲ್ಲ, ಸಂಜೆಗೆ ಮಾಡ್ತೀನಿ ಇವತ್ತು ರೊಟ್ಟಿ. ಸೊಪ್ಪು ಸಾಂಬಾರು ಮಾತ್ರ ಮಸ್ತ್ ಆಗೈತಿ. ಈಗ ನೋಡ್ರಿ, ಊಟ ಎಲ್ಲ ಮಾಡಿದ್ದಾದ್ಮ್ಯಾಗ ಅಕ್ಕಿ ಕ್ಲೀನ್ ಮಾಡಕ್ಕಂತೀನಿ ಸ್ವಲ್ಪ ರೇಷನ್ ಅಕ್ಕಿ. ನಾಳೆ ದೋಸೆ ಮಾಡೋಣ ಅಂಥೇಳಿ ಅಂದ್ಕೊಂಡೀನಿ. ಸೊ ಹಾಗಾಗಿ ಈಗ ರೇಷನ್ ಅಕ್ಕಿ ಕ್ಲೀನ್ ಮಾಡಿ ನೆನೆಸಿಡ್ತೀನಿ ಅಕ್ಕಿನ. ನಾನು ದೋಸೆ ಪಡ್ಡು ಮಾಡೋದಾದ್ರೆ ರೇಷನ್ ಅಕ್ಕಿನ ಯೂಸ್ ಮಾಡ್ತೀನಿ. ಮಸ್ತ್ ಚಲೋ ಬರ್ತಾವೆ ದೋಸೆ ಪಡ್ಡು ಅಂತೂ, ಅಲ್ಟಿಮೇಟ್ ಅಕ್ಕ ಅಂತ ಹೇಳ್ಬೋದು. ಸೊ ನೀವು ಯಾವ ಅಕ್ಕಿ ಯೂಸ್ ಮಾಡ್ತೀರಾ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇನ್ನೊಮ್ಮೆ ಅಂತೂ ಜೀರಾ ರೈಸ್ ತಿಂದು ತಿಂದು ಬೇಸರ ಆಗಿತ್ತು ಅಂತಂದ್ರೆ ರೇಷನ್ ಅಕ್ಕಿ ರೈಸ್ ಮಾಡಿಕೊಂಡು ತಿಂದಿರ್ತೀವಿ ನೋಡ್ರಿ. ಬಿಸಿಬೇಳೆ ಬಾತು ಮಸ್ತ್ ಆಕ್ಕೈತಿ, ಮತ್ತು ಟೊಮೊಟೊ ಬಾತು ಚಲೋ ಆಕ್ಕೈತಿ ರೇಷನ್ ಅಕ್ಕಿಲೆ. ಈಗ ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡಕ್ಕಂತ ನೋಡ್ರಿ. ಈಗ ನೈಟ್ ಅಡುಗೆ ಮಾಡಬೇಕು. ಸೊ ಅಡುಗೆ ಮಾಡಕ್ಕೆ ಸ್ಟಾರ್ಟ್ ಮಾಡೀನಿ. ಈಗ ಕಿಚನಿಗೆ ಬಂದು ಹಿಟ್ಟು ಸಣ್ಸ್ಕೊಂಡೀನಿ ರೊಟ್ಟಿ ಮಾಡಕ್ಕೆ ಅಂಥೇಳಿ. ಆ್ಯಕ್ಚುಲಿ ಮಧ್ಯಾಹ್ನದಾಗ ಎಲ್ಲ ಮುಂದೆಲ್ಲಾರ ಮಾಡಬೇಕಿತ್ತು, ರೊಟ್ಟಿ ಮಾಡೋಕ್ಕಾಗಲಿಲ್ಲ. ರಾತ್ರಿ ಮಾಡೋದ್ರಾಯ್ತು ಬಿಡು ಅಂತೇಳಿ ಸುಮ್ಮನಾಗ್ಬಿಟ್ಟೆ. ಸೊ ಈಗ ರೊಟ್ಟಿ ಮಾಡಕ್ಕೆ ಅಂಥೇಳಿ ಬೊಗಣೆಗ ನೀರು ಇಟ್ಟೇನಿ ಜಿಗಿಗೆ. ಅನ್ವಿತಾನು ಈಗ ಹೊರಗೆ ಆಟಾಡಕ್ಕೆ ಹೋಗ್ಯಾಳ. ಬೇರೆ ದೀಪ ಅದು ಹಚ್ಚಿ ಅನ್ವಿತಾ ಅರುಣ್ ಇಬ್ರು ಹೋಗ್ಯಾರ. ಹಸ್ಬೆಂಡನು ಡ್ಯೂಟಿಯಿಂದ ಬಂದು ಸ್ವಲ್ಪ ಮಾರ್ಕೆಟ್ ಕಡೆ ಹೋಗ್ಯಾರ, ಒಂದಷ್ಟು ಫ್ರೂಟ್ಸ್ ಅದು ತಗೊಬರ್ತೀನಿ ಅಂತೇಳಿ. ನೋಡ್ಬೇಕೇನೆ ಅಂತ ತರ್ತಾರ ಅಂತೇಳಿ. ತಮ್ಮನು ಈಗ ವಾಕಿಂಗ್ ಅದು ಹೋಗಿ ಜಸ್ಟ್ ಈಗ ಬಂದ. ಸೊ ನಾನೀಗ ರೊಟ್ಟಿ ಮಾಡಿ ನೋಡ್ಬೇಕು ನೆಕ್ಸ್ಟ್ ಕೆಲಸ ಏನು ಅಂಥೇಳಿ. ರೊಟ್ಟಿ ಜೋಡಿ ಏನು ಪಲ್ಯ ಏನು ಮಾಡಿಲ್ಲ, ಬೆಣ್ಣೆ ಐತಿ. ಸೊ ಬೆಣ್ಣೆ ಚಟ್ನಿ ಪುಡಿ ಹಾಕೊಂಡು ತಿಂದ್ರೆ ಆಯ್ತು ಅಂಥೇಳಿ ಅನ್ಕೊಂಡೇನೆ. ನೋಡ್ಬೇಕು, ಮೊಸರು ಏನೋ ತರ್ಸ್ಕೊಂಡು ತಿಂದ್ರೆ ಆಯ್ತು. ಪಲ್ಯ ಏನು ಮಾಡಕ್ ಹೋಗಿಲ್ಲ. ಸಾಂಬಾರು ಐತಲ್ಲ, ಸೊಪ್ಪು ಸಾಂಬಾರು, ಸೊ ಅದು ಸರಿ ಹೋಗ್ತೈತಿ. ರೊಟ್ಟಿ ಜೋಡಿ ಚೆನ್ನಾಗಿ ಅನಿಸ್ತೈತಿ ಸೊಪ್ಪು ಸಾಂಬಾರು ರೊಟ್ಟಿ ಬಿಸಿ ಬಿಸಿದು. ಮತ್ತು ಹಾಲನ್ನು ತೊಗೊಂಬರ್ತಾರ. ಹಾಲು ರೊಟ್ಟಿಯರ, ಇಲ್ಲ ಅಂದ್ರೆ ಬೆಣ್ಣೆ ರೊಟ್ಟಿಯರ, ಇಲ್ಲ ಅಂತಂದ್ರ ಸಾರು ರೊಟ್ಟಿಯರ, ಇಲ್ಲ ಮೊಸರು ತರ್ಸತಿ, ಮೊಸರು ರೊಟ್ಟಿಯರ ತಿಂದ್ರಾಯ್ತು ಅಂತ. ಸೊ ಇಷ್ಟೊಂದು ಆಪ್ಷನ್ ಐತಿ, ಯಾರ್ಯಾರಿಗೆ ಏನೇನು ಬೇಕೋ ಅದು ಹಚ್ಕೊಂಡ್ ತಿಂತಾರ. ಸೊ ಈಗ ನೀರ್ನು ಕುದಿಯಾಕತ್ತಾವು.
ಜೀರಿನ ಹಾಕ್ಬಿಡ್ತೀನಿ ನೋಡ್ರಿ. ತಗೊಂಡ್ರೆ ವಿಡಿಯೋ ಅಷ್ಟು ಬ್ರೈಟಾಗಿ ಬರೋದನ್ನ ಇಲ್ಲ. ರೊಟ್ಟಿ ಮಾಡ್ತೀನಿ ಈಗ.
ಮತ್ತೆ ಯಾವಾಗ ನಮ್ ಇದು ರೆಡಿ ಆತ?
ಏನೇನು ರೆಡಿ ಮಾಡಿದ್ವಿ?
ಮುಟ್ಗಿಗೆ ಖಾರ, ಬೆಳ್ಳುಳ್ಳಿ, ಉಪ್ಪು ಹಾಕಿ, ಬೆಳ್ಳುಳ್ಳಿ ಹಾಕಿ.
ಈಗ ಒಣಕ್ ಮುಟ್ಟಿಗೆ ಈಗ ಮಾಡ್ಲಿ ರೊಟ್ಟಿ.
ಮತ್ತೆ ನೀವು ರೊಟ್ಟಿ ಮಾಡ್ಕೊಂತ ಕುಂತ ಈ ಕಡೆ ಲಾಸ್ಟ್ ಮಾಡ್ಬೇಕನ?
ಮತ್ತೆ ಲಾಸ್ಟಿಗೆ ಮಾಡ್ತಾರ ಮುಟ್ಟಿಗೆ.
ಇಲ್ಲ ಇಲ್ಲ ಇಲ್ಲ, ಇದು ಮಾಡು ಫಸ್ಟ್.
ಎಷ್ಟು ಮುಟ್ಟಿಗೆ ಮಾಡೋದು?
ಅನಿಮಿತ್ ಕೇಳೋಣ, ಕರಿತೀನಿ ಈಗ ಆಕಿನ. ಇನ್ನೂ ಹಂಚ್ ಕಾದಿಲ್ಲ.
ಈಗ ಆಯ್ತು.
ಎರಡು ರೊಟ್ಟಿ ಮಾಡೋದು ಇನ್ನೂ ಕಾಯವಲ್ಲದ ಅದು. ಬಡ ಬಡ ಲಕ್ಷ ಇಟ್ಬಿಟ್ಟು ಅದು ಕಾದಿಲ್ಲವು.
ದಪ್ಪ ಒಂದ್ ರೊಟ್ಟಿ ಅಲ್ಲ, ಏನ್ ಲಟ್ಸೋದು ಭಾಳ ತಗುತ್ತನ ಅದು. ತಳ ಅಂದ್ರೆ ಸ್ವಲ್ಪ ಲೇಟ್ ಆಗುತ್ತ ಲಟ್ಸೋದು.
ದಪ್ಪನ್ ರೊಟ್ಟಿಗೆ ರೊಟ್ಟಿ ಇದು ಹಿಟ್ಟು ಓಡಿ ಹೋಗ್ಬಿಡುತ್ತಲ್ಲ.
ಹ್ಮ್ ಹ್ಮ್ ಎಸ್ ಮುಟ್ಟಿಗೆ? ಮೂರ, ನಾಲ್ಕ?
ನಾಲ್ಕು. ನಿನಗೆ ಬೇಕನ?
ಸ್ವಲ್ಪ ಸಣ್ಣ, ಸ್ವಲ್ಪ ಟೇಸ್ಟ್.
ಅದು ಫಸ್ಟ್ ಈಗ ಒಂದು ನೋಡ್ಬೇಕಾ? ಇದು ಇದು.
ಏನದ? ಏನೇನು ಹಾಕಿ ಅದಕ್ಕೆ?
ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು.
ಜೀರಿಗೆ, ಉಪ್ಪು ಅಷ್ಟ.
ಈ ಮ್ಯಾಗ ತುಪ್ಪ ಹಾಕಿಬಿಡೋದು ರೊಟ್ಟ್ಯಾಗ.
ಈಗ ನಾಲ್ಕು ಮಾಡ್ಲಿ ರೊಟ್ಟಿ.
ಮನುಷ್ಯಾಗ ಒಂದೊಂದು.
ಗೋಳಪ್ಪ.
ಗುಳಪ್ಪ ಒಂದು ಬೇಕಂತ.
ಹಂಗಾರ ಐದು ರೊಟ್ಟಿ ಮಾಡ್ತೀನಿ. ನೋಡ್ರಿ ಫ್ರೆಂಡ್ಸ್, ಈಗ ಮಸ್ತ್ ಮುಟ್ಟಿಗೆ ರೆಡಿ ಹಾಕಂತಾವು. ಬಿಸಿ ಬಿಸಿ ರೊಟ್ಟಿ ಮಾಡಿ ಚಂದ ಹಿಂಗತೆ ಕುಟ್ಟಿ ಕುಟಾಣಿಯಿಂದ. ಅರವಿಂದ್.
ಒಂದು ನಿನಗೊಂದು.
ಎರಡು ಅದಾವ ಅದ್ರೊಳಗೆ, ಎರಡು ಮುಟ್ಟಿಗೆ ಅದ.
ಎರಡು ರೊಟ್ಟಿ ಐತಿ ಇದು.
ಹೇಳಿ ಖಾರ ಉಪ್ಪು.
ಖಾರ ಐತಿ.
ಖಾರ ಆಗೈತಿ.
ತಗೋರಿ.
ಇನ್ನೊಂದು ಮುದುಕಿ ಮಾಡ.
ಮಾಡ್ತೀನಿ ಮೊದಲು ಅಕ್ಕ ಕೊಟ್ಟರ ಇಲ್ಲ. ಬಿಡದೇನಿಲ್ಲ.
ಬಡ್ದೀನಿ, ಬೇಯಬೇಕು.
ಅಂತ ಕೊಟ್ಟ.
ಅಮ್ಮ, ಅವರಿಬ್ರು ಮನುಷ್ಯರು ಒಂದ್ ಕೊಟ್ಟಿ ಈಗ. ಈ ಬಾಟ್ಲಾಗ ಒಂದ್ ಸ್ವಲ್ಪ ತುಪ್ಪ ಐತಿ, ಕರಗಿಸಿ ಹಾಕ್ಬೇಕು ಅದನ್ನು ಒಂದಿಟ್ಟು. ತುಪ್ಪದ ಐತೆ ಅಲ್ಲೇ ನಿನ್ ಮುಂದಾಯ್ತಲ್ಲ.
ಅದಲ್ಲ ಇರುತ್ತಾ ಉಪ್ಪು.
ತಗೋ.
ಬೆನ್ನಿತ ಬೆನ್ನಿ ಕೊಡು.
ಇದು ಬೇಗ. ಹಿಡಿ. ಸಾಕು, ಇನ್ನೊಂದು ರೊಟ್ಟಿ.
ಹ್ಮ್.
ಈ ಸಲ ಬೆಣ್ಣೆ ಹಾಕಿದ್ರಿನ?
ಮನುಷ್ಯ ಒಂದೊಂದು ಹಾಕಲ್ಲ.
ಈ ಸಲ ಖಾರ ಉಪ್ಪು ಕರೆಕ್ಟಾಗಿ ಹಾಕ. ಈಗ ಬಿಸಿ ಬಿಸಿದ ತಿಂದು ಬಿಡ್ರಿ. ಅವಕ್ಕೂ ಬುಳಕ್ಕೂ ಈಗ ತಿನ್ನಾನು ಅಂದ್ರ ನಾನು ರುಚಿ ಆಕಾವ, ಇಲ್ಲ ಅಂದ್ರೆ ಈ ಕಡೆ ಬಳ ಬಳ ಅನ್ನತ್ ಮುಟ್ಟಿಗೆ.
ತಗೊಂಡು ಚಲೋ ಐತಾ ತಗೋ.
ನನ್ನ ಮನೆ. ರೊಟ್ಟಿ ಮುಟ್ಗಿ ಮಸ್ತ್ ಆಗೈತಿ, ಹಸ್ಬೆಂಡ್ ಮಸ್ತ್ ಮಾಡ್ಯಾರ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ರೊಟ್ಟಿ ಮಾಡಿ ಮಾಡೇ ಕೊಟ್ಟೆ, ಹಸ್ಬೆಂಡ್ ಮುಟ್ಗಿ ಮಾಡಿ ಮಾಡೇ ಕೊಟ್ಟರು. ಬಿಸಿ ಬಿಸಿದೆಲ್ಲರೂ ಮುಟ್ಗಿ ಬ್ಯಾಟಿಂಗ್ ಮಾಡಿದ್ವಿ ನೋಡ್ರಿ. ನೈಟ್ ಎಲ್ಲರೂ ಒಂದೊಂದು ಮುಟ್ಗಿ ತಿಂದು ಮ್ಯಾಗ ಮತ್ತೆ ರೈಸ್ ಉಂಡ್ವಿ. ಹಸ್ಬೆಂಡ್ ಮತ್ತು ರೊಟ್ಟಿ ತಿಂದರು, ಅವರು ರೈಸ್ ತಿನ್ನಂಗಿಲ್ಲ. ಸೊ ಇವತ್ತಂತೂ ಎಲ್ಲರದು ಮಸ್ತ್ ಊಟ ಆಯಿತು ಅಂತ ಹೇಳ್ಬೋದು. ಬ್ಲಾಗ್ ಕಂಟಿನ್ಯೂ ಮಾಡೋಕೆ ಹೋಗಲಿಲ್ಲ ಊಟ ಅದು ಮಾಡಬೇಕಾದ್ರೆ. ಈಗ ಕಿಚನ್ ಎಲ್ಲ ಫುಲ್ ಕ್ಲೀನ್ ಆಗೈತಿ, ಗ್ಯಾಸ್ ಕೌಂಟರ್ ಟಾಪ್ನು ಕ್ಲೀನ್ ಮಾಡೈತಿ, ಬಾಂಡೆನೆಲ್ಲ ತಿಕ್ಕೈತಿ. ಸ್ವಲ್ಪ ಸೊಪ್ಪು ಸಾಂಬಾರು ಉಳ್ದಿತ್ತು, ಬಿಸಿ ಮಾಡಿಟ್ಟೇನಿ. ಆ್ಯಂಡ್ ಸ್ವಲ್ಪ ಅನ್ನನೂ ಉಳ್ದಿತ್ತು, ಅದನ್ನು ತೆಗೆದಿಟ್ಟೇನಿ. ಆ್ಯಂಡ್ ಇಲ್ಲಿ ಹೆಸರು ಕಾಳು ಮೊಳಕೆ ಕಾಳು ನೆನೆಸಿಟ್ಟೇನಿ. ಸೊ ಇವತ್ತಿನ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ ಫ್ರೆಂಡ್ಸ್. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.